ಹಾಯ್ ಎಲ್ರಿಗೂ ನಮಸ್ಕಾರ. ಭಾಳ ದಿನ ಆಗಿತ್ತಲ್ಲ ಫಿಲ್ಮ್ ನೋಡಿಗೇಸಿ. ಇವತ್ತು ಶುಕ್ರವಾರ, ಇವತ್ತೊಂದು ಹೊಸ ಫಿಲ್ಮ್ ಹಾಕಿದ್ದಾರೆ ಅಂತ ನಮ್ಮ ಕನ್ನಡ ಸಿನಿಮಾ. ಸೊ ಅದಕ್ಕೆ ಹೋಗೋಣ ಬರ್ರಿ, ನೋಡಿ ಬರೋಣ ಹೆಂಗಿದೆ ಅಂತಂದು. ಸೊ ಈ ಸಿನಿಮಾ ಯಾವುದಪ್ಪ ಅಂತಂದರೆ, ಸೊ ನೀವೇ ನೋಡ್ತೀರಾ ಥಿಯೇಟ್ರಿಗೆ ಹೋದ್ಮ್ಯಾಗ ಯಾವ್ದು ಅಂತ ಹೇಳಿ. ಸೊ ನಾವು ಹೋಗೋದಕ್ಕಿಂತ ಮುಂಚೆ ನಮ್ಮ ಏರಿಯಾದಲ್ಲಿ ಇವರಿಬ್ಬರು ಬರ್ತನಂತಂದು ಸಿಕ್ಕಾಕ್ಯಂಗೆ ಕುಂತಿದ್ರು. ಓಕೆ, ನೆಕ್ಸ್ಟ್ ಗೋ ಅಂತಂದ್ಗೇಸಿ ಹೋದ್ವಿ. ಸೊ ಹೋಗ್ತಾಯಿದ್ದೀವಿ ನೋಡ್ರಿ. ಈಗ ಯಾವ ಫಿಲಿಮ್ ಅಂದ್ರೆ ನಾವು ಹೋಗ್ತಾ ಇರೋದು ಹೆಬ್ಬುಲಿ cut. ಈ ಸಿನಿಮಾ ಎಲ್ಲ ಹೊಸಬರು ಸೇರಿ ಮಾಡಿರೋಂಥ ಸಿನಿಮಾ. ಈ ಸಿನಿಮಾ ಅಪರ್ಣ ಥಿಯೇಟ್ರ್ನಲ್ಲಿ ಹಾಕಿದ್ದಾರೆ. ಸೊ ನಾವು ಹೋಗಿ ನೋಡ್ತೀವಿ, 11:30 ಆಗಿತ್ತು. ಜನಗಳೆಲ್ಲ ಒಳಗಿರ್ತಾರಂತ ಮಾಡಿಗೇಸಿ ಜಲ್ದಿ ಟಿಕೆಟ್ ತಗೊಂಡ್ಗೇಸಿ ಜಲ್ದಿ ಹೋಗಿ ಬಿಡೋಣ ಬರ್ರಿ ಅಂತ ಅಂದ್ಗೇಸಿ ಹೋಗಿ ಟಿಕೆಟ್ ತಗೊಂಡ್ವಿ. ಸೊ 3 ಟಿಕೆಟ್ ತಗೊಂಡ್ವಿ, 450 ಆಯಿತು, ಆಯ್ತು ವಾಪಸ್ ಇಸ್ಕೊಂಡ್ವಿ. ಸೊ ಜಲ್ದಿ ಹೋಗೊಂಬರ್ರಿ ಅಂತ ಅನ್ಕತ್ತಿದ್ವಿ. ಹೊರಗೆ ನೋಡಿದ್ರೆ ಆ ಬೈಕೆಲ್ಲ ಏನಿಲ್ಲ, ಎಷ್ಟು ಜನ ಇರ್ಬೋದು ಡೌಟ್ ಹೊಡಿತು ನಮ್ಗೆ. ಅಷ್ಟಾದ್ರೆ ನೋಡಂಬರ್ರಿ ಆ ಕಡೆ ಅಂತ ಅಂದ್ಗೇಸಿ ಕಲಾಸ್ ಹೋಗಿ ಒಳಗೆ ಹೋಗಿ ನೋಡಿದ್ರೆ ಗೊತ್ತಾತು ಬರ್ರಿ ಅಂತ ಅಂದ್ಗೇಸಿ ಹೊಂಟ್ವಿ. ಸೊ ಇವ್ರು ಫಸ್ಟ್ ಟೈಮ್ ಅಂತ ಈ ಸಿನಿಮಾ ನೋಡೋದು. ಈ ಹುಡುಗ ನೋಡ್ತ ನೋಡ್ತನಂತ ಆಸೆ ಪಟ್ಟಿತ್ತು, ಹೆಬ್ಬುಲಿ ಕಟಿಂಗ್ ಮಾಡಿಸಿದ್ನಂತ ಹೆಬ್ಬುಲಿ ಸಿನಿಮಾ ರಿಲೀಸ್ ಆದಾಗ. ಸೊ ಅದಕ್ಕೆ ಇವನಿಗೂ ಕರ್ಕೊಂಬಂದ್ವಿ. ಏನು ಹೆಬ್ಬುಲಿ cut ಅನ್ಸಲಿಗೆ ಹೊಡೆ ಬಂದ, ನಾನು ನೋಡ್ತೀನಿ ಹೆಬ್ಬುಲಿ ಇದ್ದಂಗೆ ಇರ್ತಾನೆ ಸಿನಿಮಾ ಅಂತಂದು. ಸೊ ಆ ಹೆಬ್ಬುಲಿ ಅಲ್ಲಲ್ಲಿ ಇದು ಈ ಹೆಬ್ಬುಲಿ, ಬೇರೆ ಹೆಬ್ಬುಲಿ ಸಿನಿಮಾ ಇದು, ಬಾ ಅಂತ ನನಗೆ ಕರ್ಕೊಂಬಂದಿವಿ ನೋಡಮ್ಮ ಅಂತಂದು. ಸೊ ಒಳಗಡೆ ಹೋಗ್ಕೈತೀವಿ ಸಿನಿಮಾ ನೋಡೋಕೆ. ಜನ ಏನು ಜಗ್ಗಿದಾರ ಅಂತಂದು ಅವ್ನು ಹುಡುಗ ಒಳಗೆ ಹೋಗಿ ನೋಡ್ತಾವ, ಅವ್ನು ಸುಮ್ಮನೆ ನಕಿಲ್ ಮಾಡಕೈತಾನೆ. ಏ ಜಗ್ಗಿಲ್ಲ ಏನಿಲ್ಲ, ಯಾಕೆ ಸುಳ್ಳು ಹೇಳ್ತಲ್ಲ ಅಂತ ಅಂದ್ವಿ. ಸೊ ಇವ್ರಿಗೆ ಕೊಟ್ಟಿವಿ ಟಿಕೆಟ್, ಕೊಟ್ಟಿಗೆ ಆ ಕಡೆ ಒಳಗೆ ಹೋಗಿ ನೋಡ್ತೀವಿ. ಥಿಯೇಟ್ರ್ ಒಳಗೆ ಹೋಗಿ ಎಷ್ಟು ನೋಡ್ತೀವಿ, ಒಬ್ಬರಿಲ್ಲ ಜನ. ನನಗೆ ಆಶ್ಚರ್ಯ ಆಯ್ತು. ಫಸ್ಟ್ ಟೈಮ್ ನಾನು ಈ ಸಿನಿಮಾ ನೋಡೋಕೆ ಬಂದಿದ್ನಿ ಅಂತಂದರೆ ಒಬ್ಬರಿಲ್ಲ ಜನ ಫುಲ್. ನಾವಷ್ಟೇ ಮೂವರು ಬಂದಿದ್ವಿ. ಅಲ್ಲಿಗೆ 11:30 ಆಗ್ಯದ. ಒಬ್ಬರ ನೀವು ಒಂದು 10 ಜನ ಇರ್ಬೇಕಲ್ಲ ಲಾಸ್ಟ್, ಅವರೂ ಇಲ್ಲ. ಯಾರು, ನಾವು ಮೂವರಷ್ಟೇ ಇದ್ದೀವಿ. ನಾವು ಮೂವರಿಗೇ ಸಿನಿಮಾ ಸ್ಟಾರ್ಟ್ ಮಾಡಿದರು. ಸೊ ನನಗಂತೂ ಭಾಳ ಬೇಜಾರಾಯಿತು. ಯಾಕಂದರೆ ಈ ನಮ್ಮ ಕನ್ನಡ ಸಿನಿಮಾ ಹೊಸ್ದಾಗಿ ಏನೋ ಟ್ರೈ ಮಾಡ್ಯಾರ, ನೋಡ್ಬೇಕಂತ ಒಬ್ರೂ ಬಂದಿದ್ದಿಲ್ಲ ಅದ್ರಾಗ. ಸೊ ನನಗಂತೂ ಭಾಳ ಬೇಜಾರಾಯಿತು. ಸೊ ನಾವು ಮೂವರಿದ್ವಿ. ಸೊ ಸಿನಿಮಾ ಸ್ಟಾರ್ಟ್ ಮಾಡಿದರು, ನೋಡೋಣ. ಸೊ ಇವಾಗ ಫಿಲಮ್ ಇಂಟರ್ವಲ್ ಬಿಡ್ತೀವಿ. ಸೊ ಅರ್ಧ ಭಾಗ ಮುಗೀತು ಸಿನಿಮಾ ನೋಡಿದ್ರೆ. ಸೊ ಈ ಹುಡುಗನ ಕೇಳಿದ್ನಿ ಹೆಂಗೆ ಅನಿಸ್ತಿಲ್ಲ ಸಿನಿಮಾ ಅಂತಂದೆ. ಅಯ್ಯೋ ಚಲೋ ಐತೆ ಅಂತಂದವನು. ಸೊ ಹಿಂಗೆ ಆ ಹುಡ್ಗಂತ ಇಷ್ಟ ಆಯಿತು. ಸೊ ಈಗ ಏನಾನ ಸ್ನ್ಯಾಕ್ಸ್ ತಗೊಂಡ್ಗೇಸಿ ಹೋಗಿ ಇನ್ನು ಮಿಕ್ಕಿರೋ ಅರ್ಧ ಭಾಗನ ಫಿಲಿಮ್ ನೋಡ್ಗೇಸಿ ಹೆಂಗೈತೆ ಅಂತ ಹೇಳ್ತೀವಿ. ಸೊ ನನಗನ್ಸಿದ ಪ್ರಕಾರ ಈ ಇಂಟರ್ವಲ್ ಬಿಡೋತನ ನಿಮ್ಗೇನು ಒಂದು ಸ್ವಲ್ಪನೂ ಬೋರ್ ಆಗಲ್ಲ, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಫಿಲಿಮು. ಸೊ ಮಿಕ್ಕಿದ್ದನ್ನು ಹೇಗಿದೆ ಅಂತ ನನಗೆ ಸಲ ಫಿಲಿಮ್ ಬಿಟ್ಟ ಮ್ಯಾಗ ಹೇಳ್ತೀನಿ. ಸೊ ಫೈನಲಿ ಫಿಲಿಮ್ ಬಿಡ್ತು. ಸೊ ಸಿನಿಮಾ ಹೇಗಿದೆಯಪ್ಪ ಅಂತಂದರೆ, ಸೊ ನಿಮ್ಮ ಹಳ್ಳಿಯಲ್ಲಿ ನಡೀತಾ ಇರತಕ್ಕಂಥ ಘಟನೆಗಳು ಮತ್ತು ಎಮೋಷ್ನಲ್ ಡ್ರಾಮಾ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಎಲ್ಲ ತುಂಬ ಅದ್ಭುತವಾಗಿ ಮಾಡ್ಯಾರ. ಎಲ್ಲ ಟೈಮಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳೇ ನೋಡ್ಬೇಕಂತಿಲ್ಲ, ಇಂಥ ಚಿಕ್ಕ ಚಿಕ್ಕ ಸಿನಿಮಾಗಳು ಬಂದಾಗ ಎಲ್ಲರೂ ನಾವು ಹೋಗಿ ಸಪೋರ್ಟ್ ಮಾಡಿದರೆ ಅವರು ಇದಕ್ಕಿಂತ ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳು ತೆಗಿಬೋದು ಅಂತ ಅವರಲ್ಲಿ ಒಂದು ಸ್ವಲ್ಪ ಧೈರ್ಯ ಹುಮ್ಮಸ್ಸು ಹುಡ್ತದೆ. ಸೊ ಅದಕ್ಕೆ ಇಂತಿಂಥ ಚಿಕ್ಕ ಚಿಕ್ಕ ಸಿನಿಮಾಗಳು ಬಂದಾಗ ಎಲ್ಲರೂ ನೋಡಿ ಅವ್ರು ಸಪೋರ್ಟ್ ಮಾಡಿ. ಸಿನಿಮಾ ಮಾತ್ರ ಮಸ್ತ್ ಐತೆ, ಎಲ್ಲರೂ ಬಂದು ಹೋಗಿ ನೋಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you.
Yeah.